ಎಲ್ಲರಿಗೂ ನಮಸ್ಕಾರ. MADEEK ACADEMY JAMAKHANDI YouTube ಚಾನಲ್ಗೆ ಸ್ವಾಗತ. ಸೊ ನಾವು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ತರಗತಿಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಂದುವರೆದ ಭಾಗದಲ್ಲಿ ನಾವು ಇವತ್ತೇನು ಚೂಸ್ ಮಾಡಿದ್ದೀವಿ ಅಂತಂದರೆ ಧಾರವಾಡ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅನೇಕ ಬಾರಿ ಏನಾಗುತ್ತೆ ಅಂತಂದರೆ ಕೆಲವು ಸಮಸ್ಯೆಗಳ ಕಾರಣಕ್ಕಾಗಿ ತರಗತಿಗಳನ್ನು ಕಂಟಿನ್ಯೂಸ್ ಆಗಿ ತೆಗೆದುಕೊಳ್ಳಲಿಕ್ಕಾಗಲ್ಲ. ಮತ್ತು ಅಷ್ಟೇ ಅಲ್ಲ, ಎಸ್ ಎಸ್ ಸಿಗೆ ಸಂಬಂಧಪಟ್ಟಿರ್ತಕ್ಕಂತೆ ನಾವು ಏನು ಮಾಡ್ತಾ ಇದ್ದೀವಿ, ಮ್ಯಾಗ್ಝಿನನ್ನು ಬಿಡುಗಡೆ ಮಾಡಿದ್ದೀವಿ. ಲಾಸ್ಟ್ ನವೆಂಬರ್ ಮಂತದ ಮ್ಯಾಗ್ಝಿನ್ ಫುಲ್ ಏನಿದೆ ಅಂತಾರೆ ಜಾಸ್ತಿ ಎಸ್ ಎಸ್ ಸಿಗೆ ಸಂಬಂಧಪಟ್ಟಿದ್ದಿದೆ. ಸ್ಟೇಟ್ ಗೌರ್ಮೆಂಟ್ ಸಂಬಂಧ ಬರುತ್ತೆ ಇಲ್ಲ ಅಂತಲ್ಲ, ಆದರೆ ಅತಿ ಹೆಚ್ಚು ಮಹತ್ವ ನಾವು ಯಾವುದಕ್ಕೆ ಕೊಟ್ಟಿದ್ದೀವಿ ಅಂದರೆ ಎಸ್ ಎಸ್ ಸಿ ಎಕ್ಸಾಮನ್ನು ಯಾರು ಬರಿತಾ ಇದ್ದಾರೆ ಅವರಿಗೆ ಹೆಲ್ಪ್ ಆಗಲಿ ಅಂತೇಳಿ ಆ ಮ್ಯಾಗ್ಝಿನನ್ನು ನಾವೇನು ಮಾಡಿದ್ದೀವಿ, ಪ್ರಿಪೇರ್ ಮಾಡಿ ಏನು ಮಾಡಿದ್ವಿ, ಆಲ್ರೆಡಿ ಬಿಡುಗಡೆ ಕೂಡ ಮಾಡಿದ್ದೀವಿ. ಯಾರಿಗೆ ಸಿಕ್ಕಿಲ್ಲ ಅವರು ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ನಾವು ಫ್ರೀ ಆಫ್ ಕಾಸ್ಟಲ್ಲಿ ಕಳಿಸ್ಕೊಡ್ತೀವಿ, ಅದಕ್ಕೇನು ದುಡ್ಡಿಲ್ಲ ಏನಿಲ್ಲ. ಸೊ ಹಾಗಾದರೆ ಇವತ್ತು ನಾವೇನು ಮಾಡೋಣ, ಧಾರವಾಡ ಜಿಲ್ಲೆಯ ಬಗ್ಗೆ ಏನು ಮಾಡೋಣ, ಅಧ್ಯಯನವನ್ನು ಮಾಡೋಣ. ಸೊ ಪೇಡಾ ನಗರಿ ಧಾರವಾಡ ಜಿಲ್ಲೆಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ ಸುಸ್ವಾಗತ ಮತ್ತೊಮ್ಮೆ. ಧಾರವಾಡ ಜಿಲ್ಲೆ ಏನು ಬರುತ್ತಂದರೆ ಈ ನಮ್ಮಲ್ಲಿ ಕರ್ನಾಟಕದಲ್ಲಿ ಏನು ನಾಲ್ಕು ಡಿವಿಷನ್ಗಳನ್ನು ಮಾಡಿದ್ದಾರೆ. ಕಲಬುರಗಿ ಡಿವಿಷನು, ಬೆಳಗಾವಿ ಡಿವಿಷನು ಮತ್ತು ಮೈಸೂರು, ಬೆಂಗಳೂರು ಅಂತ ಏನು ಕಂದಾಯದ ವಿಭಾಗಗಳಿದ್ದಾವೆ. ಅದರಲ್ಲಿ ಇದು ಯಾವ ವಿಭಾಗಕ್ಕೆ ಬರ್ತಂದರೆ ಬೆಳಗಾವಿ ವಿಭಾಗಕ್ಕೆ ಇದು ಸೇರ್ತದೆ. ಸೊ ಈ ಧಾರವಾಡ ಜಿಲ್ಲೆಯಲ್ಲಿ ಯಾವೆಲ್ಲ ತಾಲೂಕುಗಳಿದ್ದಾವೆ ಅಂದರೆ ಒಂದು ಧಾರವಾಡ ನಗರ, ಹುಬ್ಬಳ್ಳಿ ನಗರ, ಕುಂದಗೋಳು, ಆಮೇಲೆ ಹುಬ್ಬಳ್ಳಿ ಗ್ರಾಮೀಣ ಕೂಡ ಇಲ್ಲಿನೇ ಬರ್ತದೆ. ಅದಾದಮೇಲೆ ನವಲಗುಂದ ಬರ್ತದೆ, ಕಲಘಟಗಿ ಬರ್ತದೆ, ಅಳ್ನಾವರ, ಅಣ್ಣಿಗೇರಿ, ಇಷ್ಟು ಇದರಲ್ಲಿ ತಾಲೂಕುಗಳನ್ನು ನಾವು ಕಾಣ್ಬೋದು. ಅದಾದಮೇಲೆ ಇಂಪಾರ್ಟೆಂಟಾಗಿ ಇಲ್ಲಿ ಯಾವ್ಯಾವ ಸಮ್ಮೇಳನಗಳು ನಡೆದಿದ್ದಾವೆ, ಅನೇಕ ಸಮ್ಮೇಳನಗಳು ನಡೆದಿದ್ದಾವೆ. ಸ್ವಾತಂತ್ರ್ಯ ಹೋರಾಟದ ಕಾಲದಿಂದಲೂ ಇದು ಪ್ರಸಿದ್ಧಿಯಲ್ಲಿರ್ತಕ್ಕಂತಹ ಸ್ಥಳ. ಹಾಗಾದರೆ ನಾನೇನು ಮಾಡಿದ್ದೀನಿ, ಎಂಬತ್ನಾಲ್ಕನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ನಡೆದಿದೆ ಅದ್ರ ಮಾತ್ರ ತೆಗೆದುಕೊಂಡಿದ್ದೀನಿ. ನಡೆದ ಸ್ಥಳ ಎಲ್ಲಿ ಅಂದರೆ ಕರ್ನಾಟಕ ಧಾರವಾಡ, ಕರ್ನಾಟಕದ ಧಾರವಾಡದಲ್ಲಿ ನಡೀತದೆ. ಇದರ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಅಂತಂದರೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಚಂದ್ರಶೇಖರ್ ಕಂಬಾರ್ ಅವರು. ಸೊ ಚಂದ್ರಶೇಖರ್ ಕಂಬಾರ್ ಅವರು ಏನು ಮಾಡಿದ್ದಾರೆ, ಇದರ ಅಧ್ಯಕ್ಷತೆಯನ್ನು ವಹಿಸಿದ್ರು. ಅದಾದಮೇಲೆ ನಮಗೆ ಇಂಪಾರ್ಟೆಂಟ್ ಆಗೋದು ಯಾವುದಂತಾರೆ ನೆಕ್ಸ್ಟ್ ಪಾಯಿಂಟು, ಇಲ್ಲಿ ಕೆಲವು ಸಂಘ ಸಂಸ್ಥೆಗಳು ಸ್ಥಾಪನೆಯಾಗಿದ್ದಾವೆ. ಒಂದನೇದು ಕರ್ನಾಟಕ ವಿದ್ಯಾವರ್ಧಕ ಸಂಘ. ಇದು ಹದಿನೆಂಟುನೂರ ತೊಂಬತ್ತರಲ್ಲಿ ಏನಾಗಿದೆ, ಹದಿನೆಂಟುನೂರ ತೊಂಬತ್ತರಲ್ಲಿ ಹದಿನೆಂಟುನೂರ ತೊಂಬತ್ತರಲ್ಲಿ ಏನಿದೆ ಸ್ಥಾಪನೆಯಾಗಿದೆ. ಇದು ಧಾರವಾಡ ಜಿಲ್ಲೆಯಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಅಧ್ಯಕ್ಷತೆಯನ್ನು ಮೊದಲ ಬಾರಿಗೆ ವಹಿಸಿಕೊಂಡವರು ಯಾರಂದರೆ ಕೆ ಶ್ಯಾಮರಾವ್ ಅವರು. ಕೆ ಶ್ಯಾಮರಾವ್ ಅವರು ಏನು ಮಾಡ್ತಾರೆ, ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಇದರ ಮೊದಲ ಕಾರ್ಯದರ್ಶಿ ಅಂದರೆ ರಾಹ ದೇಶಪಾಂಡೆ ಅಥವಾ ಆರ್ ಎಚ್ ದೇಶಪಾಂಡೆ ಅಂತ ಏನು ಕರಿತೀವಿ, ಇವರು ವಹಿಸ್ಕೊಂಡಿರ್ತಾರೆ. ಅದಾದಮೇಲೆ ನಮಗೆ ಇಂಪಾರ್ಟೆಂಟು, ಇದರ ಮುಖ್ಯ ಉದ್ದೇಶ ಏನಾಗಿತ್ತು ಅಂತಾರೆ ಕರ್ನಾಟಕ ಏಕೀಕರಣ ಮಾಡೋದಾಗಿತ್ತು. ಕರ್ನಾಟಕವನ್ನು ಏಕೀಕರಣ ಮಾಡೋದಾಗಿತ್ತು. ಯಾಕಂದರೆ ಕರ್ನಾಟಕ ಏನಾಗಿತ್ತು, ಹರಿದು ಹಂಚಿ ನಾಲ್ಕು ಭಾಗಗಳಾಗಿ ಹೋಗಿತ್ತು. ಒಂದು ಮದ್ರಾಸ್ ಕರ್ನಾಟಕ ಅಂದರೆ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿತ್ತು ಸ್ವಲ್ಪ ಭಾಗ, ಅಂದರೆ ಬಳ್ಳಾರಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ. ಅದಾದಮೇಲೆ ಮುಂಬೈ ಕರ್ನಾಟಕ ಭಾಗ ಆಗಿತ್ತು. ಆಮೇಲೆ ಹೈದರಾಬಾದ್ ಕರ್ನಾಟಕ ಭಾಗ ಭಾಗ ಬೇರೆ. ಅಷ್ಟೇ ಅಲ್ಲ, ಮೈಸೂರು ಕರ್ನಾಟಕ ಭಾಗ ಬೇರೆ, ಮತ್ತು ಕೊಡಗು ತನ್ನಷ್ಟಕ್ಕೆ ತಾನು ಉಳ್ಕೊಂಡು ಬಿಟ್ಟಿತ್ತಲ್ಲ, ಆ ಒಂದು ಕಾರಣಕ್ಕಾಗಿ ಕನ್ನಡ ಮಾತನಾಡುವವರೆಲ್ಲರೂ ಒಗ್ಗಟ್ಟಾಗಿ ಒಂದು ಕರ್ನಾಟಕ ವನ್ನು ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಕರ್ನಾಟಕದ ಏಕೀಕರಣ ಉದ್ದೇಶವನ್ನು ಇಟ್ಕೊಂಡು ಇವರೇನೈತಿ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಅದಾದಮೇಲೆ ನಮಗೆ ಇಂಪಾರ್ಟೆಂಟ್ ಆಗೋದು ಯಾವುದಂತಾರೆ ಮತ್ತೆ ಸಂಘಗಳಲ್ಲಿ ಕರ್ನಾಟಕ ಸಭಾ. ಈ ಕರ್ನಾಟಕ ಸಭಾ ಯಾರು ಸ್ಥಾಪನೆ ಮಾಡಿದಂದರೆ ಆಲೂರು ವೆಂಕಟರಾಯ ಅವರು ಏನು ಮಾಡ್ತಾರೆ, ಸ್ಥಾಪನೆ ಏನು ಮಾಡ್ತಾರೆ. ಆಲೂರು ವೆಂಕಟರಾಯರು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಧಾರವಾಡದಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಇದು ಇದ್ರದ್ದು ಏನು ಆಲೂರು ವೆಂಕಟರಾಯ ಅವರನ್ನು ನಾವು ಏನಂತ ಕರಿತೀವಿ ಅಂತಂದರೆ ಕನ್ನಡದ ಕುಲಪುರೋಹಿತ ಅಂತ ಕರಿತೀವಿ. ಸೊ ಕರ್ನಾಟಕ ಗತವೈಭವ ಅಂತೇಳಿ ಕೃತಿಯನ್ನು ಕೂಡ ಬರೆದಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನು ಈ ಕರ್ನಾಟಕ ಸಭಾದ್ದು ಅಂತಂದರೆ ಮುಖ್ಯ ಉದ್ದೇಶ ಏಕೀಕೃತ ಕರ್ನಾಟಕವನ್ನು ಅನುಷ್ಠಾನಗೊಳಿಸುವುದು. ಇದು ಕೂಡ ಅಂದರೆ ಕರ್ನಾಟಕ ಏಕೀಕರಣಗೊಳಿಸುವುದು ಕೂಡ ಇದರದ್ದು ಮುಖ್ಯ ಉದ್ದೇಶವಾಗಿತ್ತು ಅಂತ ನಾವು ಹೇಳ್ಬೋದು. ಅದಾದಮೇಲೆ ನಮಗೆ ಇಂಪಾರ್ಟೆಂಟ್ ಆಗೋದು ಯಾವುದಂತಂದರೆ ನೆಕ್ಸ್ಟು ಸ್ವಾತಂತ್ರ್ಯದ ಪ್ರಮುಖ ಘಟನೆಗಳನ್ನು ಹೋಗುವಾಗ ನಮಗೆ ಹೋಮ್ ರೂಲ್ ಲೀಗ್ ಶಾಖೆ ಬರುತ್ತೆ. ಇದರಲ್ಲಿ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಹೋಮ್ ರೂಲ್ ಶಾಖೆ ಧಾರವಾಡದಲ್ಲಿ ಪ್ರಾರಂಭ ಆಗುತ್ತೆ. ಅದರ ಸ್ಥಾಪಕರು ಗಂಗಾಧರ ರಾವ್ ದೇಶಪಾಂಡೆ ಅಥವಾ ಕರ್ನಾಟಕದ ಕೇಸರಿ ಅಂತ ನಾವು ಗಂಗಾಧರ್ ರಾವ್ ದೇಶಪಾಂಡೆ ಅವರನ್ನು ನಾವು ಏನು ಮಾಡ್ತೀವಿ, ಕರಿತೀವಿ. ಸೊ ಅನೇಕ ಬಾರಿ ಈ ಕರ್ನಾಟಕದ ಕೇಸರಿ ಯಾರು ಅಥವಾ ಗಂಗಾಧರ್ ರಾವ್ ದೇಶಪಾಂಡೆ ಅವರ ಬಗ್ಗೆ ಏನು ಮಾಡಿದ್ದಾರೆ ಪ್ರಶ್ನೆಯನ್ನು ಕೂಡ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಸೊ ಅದಾದಮೇಲೆ ಸ್ವತಂತ್ರದ ಪ್ರಮುಖ ಘಟನೆಗಳಲ್ಲಿ ಹಿಂದೂಸ್ತಾನಿ ಸೇವಾದಳ ಅನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ನಾಸು ಹರ್ಡೇಕರ್ ಅವರು, ಹೌದಾ, ನಾಸು ಹರ್ಡೇಕರ್ ಅವರು ಇದನ್ನು ಹಿಂದೂಸ್ತಾನ್ ಸೇವಾದಳ ಅಂತೇಳಿ ಸ್ಥಾಪನೆ ಮಾಡ್ತಾರೆ. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತಾರೆ ಹುಬ್ಬಳ್ಳಿ. ಸೊ ಅದಾದಮೇಲೆ ಸಂಗೀತ ಸಾಹಿತ್ಯಕ್ಕೆ ಬಂದಾಗ ನಮಗೆ ಸವಾಯಿ ಗಂಧರ್ವರು ಇಂಪಾರ್ಟೆಂಟ್ ಆಗ್ತಾರೆ. ಯಾಕಂದರೆ ಹಿಂದೂಸ್ತಾನಿ ಸಂಗೀತದ ಕಿರಾನ್ ಘರಾನ ಅವರು ಕುಂದಗೋಳದವರು, ಇವರು ಮೂಲತಃ ಕುಂದಗೋಳದವರೇ. ಆದರೆ ಇವರು ಯಾವ ಸಾಹಿತ್ಯದ ಪ್ರಕಾರದಲ್ಲಿ ಹೆಚ್ಚು ಪ್ರಸಿದ್ಧಿಗೆ ಬಂದ್ರೆ ಅಂದರೆ ಹಿಂದೂಸ್ತಾನಿ ಸಂಗೀತದ ಕಿರಾನ್ ಘರಾನದಲ್ಲಿ ಬರ್ತಾರೆ. ಇವರು ಶಿಷ್ಯರು ಯಾರಂತಂದರೆ ಇಬ್ಬರು, ಒಂದು ಗಂಗೂಬಾಯಿ ಹಾನಗಲ್ ಮತ್ತು ಭೀಮಸೇನ್ ಜೋಶಿ. ಭೀಮಸೇನ್ ಜೋಶಿ ಅವರು ಭಾರತ ರತ್ನ ಪಡೆದಿದ್ದಾರೆ. ಸೊ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಭೀಮಸೇನ್ ಜೋಶಿ. ಅದಾದಮೇಲೆ ನಮಗೆ ಇಂಪಾರ್ಟೆಂಟ್ ಆಗೋದೇನಂತಂದರೆ ಮತ್ತು ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಹಿಂದೂಸ್ತಾನಿ ಸಂಗೀತದ ಭೀಷ್ಮ ಅಂತ ಇವರನ್ನು ಕರೀತಾರೆ. ಇವರು ಹಿಂದೂಸ್ತಾನಿ ಸಂಗೀತದ ಭೀಷ್ಮ ಅಂತ ಇವರನ್ನು ಕರೀತಾರೆ. ಅಷ್ಟೆಲ್ಲ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಾರರು ಕೂಡ ಇವರು ಹೌದು. ಮಸ್ ಮಸೂರ್ ಮನ್ಸೂರ್ರವರು ಮೊಟ್ಟ ಮೊದಲ ಕನ್ನಡದಲ್ಲಿ ಕಾಳಿದಾಸ ಸಮ್ಮಾನ ಇವರಿಗೆ ಕೊಡಲ್ಪಟ್ಟಿದೆ. ಅಷ್ಟೇ ಅಲ್ಲ, ಬಸವಣ್ಣನವರ ವಚನಗಳನ್ನು ನಾವು ಹಾಡ್ಬೋದು ಅಂತೇಳಿ ಇವರು ಕೂಡ ಏನು ಮಾಡ್ತಾರೆ, ತೋರಿಸಿಕೊಟ್ಟಿದ್ದಾರೆ. ಸೊ ಅದಾದಮೇಲೆ ನಮಗೆ ಇಂಪಾರ್ಟೆಂಟ್ ಆಗೋದು ಪ್ರವೀಣ್ ಗೊಡ್ಕೆ ಗೊಡ್ಕಿಂಡಿ ಪ್ರವೀಣ್ ಗೊಡ್ಕಿಂಡಿ ಅಂತ ಹೇಳ್ತೀವಿ. ಇವರು ಇಂಡಿಯನ್ ಕ್ಲಾಸಿಕಲ್ ಹಿಂದೂಸ್ತಾನಿ, ಹೌದಾ, ಫ್ಲೂಟ್ ಅಂದರೆ ಬಸೂರಿ ಬಾಸೂರಿ ಅಥವಾ ಪ್ಲೇಯರ್ ಆಗಿದ್ದಾರೆ. ಅಷ್ಟೇ ಅಲ್ಲ, ವರ್ಲ್ಡ್ ಫ್ಲೂಟ್ ಫೆಸ್ಟಿವಲ್ನಲ್ಲಿ ಭಾಗವಹಿಸಿದ ಮೊದಲ ಭಾರತದ ವ್ಯಕ್ತಿ ಅಂತ ನಾವು ಹೇಳ್ಬೋದು, ಹೆಮ್ಮೆ ಪಡ್ಬೋದು. ಯಾಕಂದರೆ ಇವರು ನಮ್ಮ ಕರ್ನಾಟಕದವರು.
ಸೊ ಅದಾದಮೇಲೆ ಕವಿಗಳು ಬಂದಾಗ ನಮಗೆ ವರಕವಿ ದ ರಾ ಬೇಂದ್ರೆ ಅವರನ್ನು ಎಲ್ಲರನ್ನ ತೆಗೆದುಕೊಂಡಿಲ್ಲ, ಕೆಲವೊಬ್ಬರನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದ್ದೇನೆ. ಇವರ ಕಾವ್ಯನಾಮ ಅಂಬಿಕಾ ತನಯದತ್ತ. ಸೊ ಇವರನ್ನು ಕನ್ನಡದ ಟ್ಯಾಗೋರ್ ಅಂತ ಕೂಡ ಕರೀತಾರೆ. ಇವರ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಇವರ ನಾಲ್ಕು ತಂತಿಗಳಂದರೆ ನಾನು, ಆನು, ತಾನು, ಹೌದಾ? ನಾನು, ನೀನು, ಆನು, ತಾನು ಎಂಬುದು ಇವರ ಜ್ಞ ನಾಲ್ಕು ತಂತಿ. ಸೊ ಅರಳು ಮರಳು ಇದಕ್ಕೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಬಂದಿದೆ. ಗೀತೆಗಳು ಬಂದಾಗ ಮೂಡಲ ಮನೆಯು ಮುತ್ತಿನ ನೀರಿನ ಎರಕವ ಹೊಯ್ತಾ, ಆಮೇಲೆ ಪಾತರಗಿತ್ತಿ ಪಕ್ಕ ನೋಡಿದರೆ ಅಕ್ಕ ಅಂತೇಳಿ ಹಾಡು ಬರುತ್ತೆ. ಸೊ ಅಷ್ಟೇ ಅಲ್ಲ, ನೀ ಹಿಂಗ ನೋಡಿದರೆ ನನ್ನ, ಇದು ಕೂಡ ಸಾಂಗು ಇವ್ರದೇ ಬರುತ್ತೆ. ಸೊ ಅಷ್ಟೇ ಅಲ್ಲ, ಈ ದ ರಾ ಬೇಂದ್ರೆ ಅವರಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ, ಹೌದಾ, ಬೇಂದ್ರೆ ಅವರಿಗೆ ಸಾಧನ ಕೆರೆ ಇವರಿಗೆ ಬಹಳ ಅನನ್ಯವಾಗಿ ಸಂಬಂಧವನ್ನು ಹೊಂದಿತ್ತು. ಸಾಧನ ಕೆರೆ ಇವರಿಗೆ ಅನನ್ಯವಾದ ಸಂಬಂಧವನ್ನು ಹೊಂದಿತ್ತು. ಸೊ ಆ ಕಾರಣಕ್ಕಾಗಿ ಮೊನ್ನೆ ಪರೀಕ್ಷೆಯಲ್ಲಿ, ಪಿ ಸಿ ಪರೀಕ್ಷೆಯಲ್ಲಿ ಏನು ಮಾಡಿದರೆ ಸಾಧನ ಕೆರೆ ದ ರಾ ಬೇಂದ್ರೆ ಅವರಿಗೆ ಸಂಬಂಧಪಟ್ಟಿತ್ತು ಅನ್ನೋದನ್ನು ಏನು ಮಾಡಿದ್ದಾರೆ, ಕೊಟ್ಟಿದ್ರು. ಸೊ ಇಷ್ಟಾದ ಮೇಲೆ ನಮಗೆ ಇಂಪಾರ್ಟೆಂಟ್ ಆಗೋದು ಮತ್ತೆ ಪಗು ಹಳಕಟ್ಟಿಯವರು. ಇವರನ್ನು ವಚನಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ, ಹೌದಾ? ಎರಡು ನೂರ ಐವತ್ತಕ್ಕೂ ಹೆಚ್ಚು ವಚನಗಳನ್ನ ಸಂಗ್ರಹ ಮಾಡಿ ಏನು ಮಾಡಿದ್ದಾರೆ, ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಇವರು ಕೂಡ ದ ಮೂಲತಃ ಧಾರವಾಡದವರು. ಸೊ ಅಲ್ಲಿ ಇಲ್ಲಿ ಚೂರು ಚೂರು ಬಿದ್ದಿರ್ತಕ್ಕಂಥ ಪ್ರತಿಯೊಂದು ಏನು ವಚನಗಳ ತುಣುಕುಗಳನ್ನು ಆಯ್ದುಕೊಂಡು ಜನರಿಂದ ಕೇಳಿ ಸಿಗುವಂಥ ಸೋರ್ಸ್ಗಳಿಂದ ಏನು ಮಾಡಿದ್ದಾರೆ, ಇವರು ಸಂಗ್ರಹ ಮಾಡಿ ಬುಕ್ಕನ್ನು ಕಂಪೈಲ್ ಮಾಡಿದ್ದಕ್ಕಾಗಿ ಇವರನ್ನು ವಚನಶಾಸ್ತ್ರ ಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ವೃತ್ತಪತ್ರಿಕೆಗಳು ಬಂದಾಗ ನಮಗೆ ಸಂಯುಕ್ತ ಕರ್ನಾಟಕ ಇಲ್ಲಿಯೇ ಬಿಡುಗಡೆ ಆಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಲೋಕ ಶಿಕ್ಷಣ ಟ್ರಸ್ಟ್ನಿಂದ ಹುಬ್ಬಳ್ಳಿಯಲ್ಲಿ ಪ್ರಾರಂಭ ಆಗುತ್ತೆ ಇದು ಸಂಯುಕ್ತ ಕರ್ನಾಟಕ. ಇದು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ. ಸೊ ಪೊಲೀಸ್ ಇಲಾಖೆ ಬಂದಾಗ ಮಹಾನಗರ ಪಾಲಿಕೆ ಹುಬ್ಬಳ್ಳಿ ಧಾರವಾಡನಲ್ಲಿ ಕಂಡುಬರುತ್ತೆ. ಪೊಲೀಸ್ ಕಮಿಷನರ್ ಹುಬ್ಬಳ್ಳಿ ಧಾರವಾಡನಲ್ಲಿ ಕಂಡುಬರುತ್ತೆ. ಪೊಲೀಸ್ ಮಕ್ಕಳ ವಸತಿ ಶಾಲೆ ಧಾರವಾಡ ನವೋದಯ ಮಾದರಿ ಶಾಲೆ ಎಲ್ಲಿ ಕಂಡುಬರುತ್ತೆ, ಇಲ್ಲೇ ಕಂಡುಬರುತ್ತೆ. ಸೊ ಅಷ್ಟೆಲ್ಲ Municipal Corporation of the City of Hubli Dharwad ಅಂತ ಏನು ಹೇಳ್ತೀವಿ, ಇದು ನಮ್ಮಲ್ಲಿ ಕಂಡುಬರ್ತದೆ. ಇದಾದ ಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಆಗೋದು ಸೌತ್ ವೆಸ್ಟರ್ನ್ ರೈಲ್ವೆ ಅಂತ ನಾವು ಏನು ಕರಿತೀವಿ ಅಥವಾ ನೈಋತ್ಯ ರೈಲ್ವೆ ಅಂತ ಏನು ಕರಿತೀವಿ, ಇದರ ಕೇಂದ್ರ ಕಚೇರಿ ಇರೋದು ಹುಬ್ಬಳ್ಳಿಯಲ್ಲಿ. ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲೇ ಅತ್ಯಂತ ಉದ್ದವಾದ ಪ್ಲ್ಯಾಟ್ಫಾರ್ಮನ್ನು ಹೊಂದಿರತಕ್ಕಂಥ ಯಾವುದು ರೈಲ್ವೆ ಸ್ಟೇಷನ್ ಯಾವುದಾದ್ರೂ ಇದ್ದರೆ ಅಥವಾ ಅದು ಯಾವುದಂತಂದರೆ ಹುಬ್ಬಳ್ಳಿ ರೈಲ್ವೆ ಸ್ಟೇಷನು. ಎಷ್ಟಿದೆ ಅಂದರೆ ಸಾವಿರದ ಐದುನೂರ ಐದು ಮೀಟರ್ ಅಥವಾ ಏಳು ಮೀಟರ್ ಅಂತ ಇದೆ. ಸೊ ಸಾವಿರದ ಐದುನೂರ ಐದು ಅಥವಾ ಏಳು ಮೀಟ್ರ್ ಇದೆ. ಈ ಮತ್ತು ಇನ್ನೂ ಒಂದು ಇಂಪಾರ್ಟೆಂಟಾಗಿ ನಮಗೆ ನೆಕ್ಸ್ಟು ಮತ್ತೆ ಏನು ಇಂಪಾರ್ಟೆಂಟ್, ರೈಲ್ವೆ ಮ್ಯೂಸಿಯಂ ಕೂಡ ನಾವು ಇಲ್ಲಿ ಕಾಣ್ಬೋದು. ರೈಲ್ವೆ ಮ್ಯೂಸಿಯಂ ಹುಬ್ಬಳ್ಳಿಯಲ್ಲಿದೆ. ಸೊ ಒಂದ್ಸಲ ಯಾರಾದರೂ ಆ ಕಡೆ ಹೋದರೆ ವಿಸಿಟ್ ಮಾಡಿ. ಸೊ ಮತ್ತು ಕರ್ನಾಟಕ ಫಾರೆಸ್ಟ್ ಅಕಾಡೆಮಿ ಗುಂಗರಗಟ್ಟಿ ಎಂಬಲ್ಲಿದೆ, ಧಾರವಾಡ ಜಿಲ್ಲೆಯ ಗುಂಗರಗಟ್ಟಿ ಎಂಬಲ್ಲಿದೆ. ಕನ್ನಡ ಸಂಶೋಧನಾ ಸಂಸ್ಥೆ ಇದು ಕೂಡ ಧಾರವಾಡ ಜಿಲ್ಲೆಯಲ್ಲಿ ಕಂಡುಬರುತ್ತೆ. Research Centre for D N A diagnostics ಧಾರವಾಡನಲ್ಲಿದೆ. ಅಷ್ಟೇ ಅಲ್ಲ, ಕಲೆ ಮತ್ತು ವಾಸ್ತುಶಿಲ್ಪ ಬಂದಾಗ ವರೂರು ನವಗ್ರಹ ಜೈನ ಮಂದಿರ, ಫೇಮಸ್ ಜೈನ್ ಭಗವಾನ್ ಪಾರ್ಶ್ವನಾಥರ ಮತ್ತು ತೀರ್ಥಂಕರರ ಪ್ರತಿಮೆ ನಾವು ಕಾಣ್ಬೋದು ಈ ಧಾರವಾಡ ಜಿಲ್ಲೆಯಲ್ಲಿ. ಅದಾದಮೇಲೆ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತೆ ಅಣ್ಣಿಗೇರಿ ಕಲ್ಯಾಣಿ ಚಾಲುಕ್ಯರ ಅಮೃತೇಶ್ವರ ದೇವಾಲಯ ಪಂಪನ ಜನ್ಮಸ್ಥಳ ಅಂತ ಕೂಡ ಹೇಳ್ಬೋದು. ಅಣ್ಣಿಗೇರಿ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಇತ್ತೀಚೆಗೆ ಅಂತಾರೆ ನನ್ನ ಅಂದಾಜಿಗೆ ಒಂದು ಹತ್ತು ವರ್ಷದ ಹಿಂದೆ ಸುದ್ದಿಯಲ್ಲಿತ್ತು. ಯಾಕಂದರೆ ಅಣ್ಣಿಗೇರಿ ತಲೆಬುರುಡೆಗಳು ಸಿಕ್ಕಿದ್ವು. ತಲೆಬುರುಡೆಗಳು ಒಂದೇ ಇದರಲ್ಲಿ ತಲೆಬುರುಡೆಗಳು ಜಾಸ್ತಿ ಸಿಕ್ಕಿದ್ದ ಕಾರಣಕ್ಕಾಗಿ ಏನೈತಿ ಇದು ಸುದ್ದಿಯಲ್ಲಿತ್ತು. ಅದಾದಮೇಲೆ ನಮಗೆ ಇಂಪಾರ್ಟೆಂಟ್ ಆಗೋ ಮತ್ತೊಂದು ಪ್ಲೇಸ್ ಅಂತಂದರೆ ಉಣ್ಕಲ್, ಹೌದಾ? ಉಣ್ಕಲ್ ಕೆರೆ ಕೂಡ ಬರ್ತದೆ, ನೆನಪಿರಲಿ. ಬಾದಾ ಇದು ಹುಬ್ಳಿ ಧಾರವಾಡನ ಮಧ್ಯದಲ್ಲಿ ಬಾದಾಮಿ ಚಾಲುಕ್ಯರ ಚಂದ್ರಮೌಳೇಶ್ವರ ದೇವಾಲಯ ನಾವು ಉಣ್ಕಲ್ನಲ್ಲಿ ಕಾಣ್ಬೋದು. ಒಂದು ಸಾಹಿತ್ಯ ಏನು ವಾಸ್ತುಶಿಲ್ಪಕ್ಕೆ ಜೀವಂತ ನಿದರ್ಶನ ಅಂತ ಹೇಳ್ಬೋದು ಚ ಬಾದಾಮಿ ಚಾಲುಕ್ಯರದು. ಅದಾದಮೇಲೆ ಇಂಪಾರ್ಟೆಂಟ್ ಆಗೋದು ಯಾವುದಂದರೆ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತೆ ಸಿದ್ಧಾರೂಢ ಮಠ ಹುಬ್ಬಳ್ಳಿಯಲ್ಲಿ ಕಂಡುಬರ್ತದೆ. ಇದು ತುಂಬ ಹಳೆಯದ ಮಠ ಅಂತ ಹೇಳ್ಬೋದು. ಅದಾದಮೇಲೆ ಕಲೆ ಮತ್ತು ವಾಸ್ತುಶಿಲ್ಪ ಒಂದು ವಿಷಯ ಹೇಳಲಿಲ್ಲ ನಾನಲ್ಲಿ, ಯಾವುದಂತಂದರೆ ಈ ಸಿದ್ಧಾರೂಢ ಹುಬ್ ರೈಲ್ವೆ ಸ್ಟೇಷನ್ ಏನಿದೆ ಅಲ್ಲ, ಹುಬ್ಬಳ್ಳಿ ಸ್ಟೇಷನ್ಗೆ ಸಿದ್ಧಾರೂಢ ರೈಲ್ವೆ ಸ್ಟೇಷನ್ ಅಂತ ಕರೀತಾರೆ. ಸೊ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಬಂದಾಗ ಮೂರು ಸಾವಿರ ಮಠ ಹುಬ್ಬಳ್ಳಿಯಲ್ಲಿ ಕಂಡುಬರ್ತದೆ. ಅದಾದಮೇಲೆ ನದಿಗಳು ಕಂಡುಬರ್ತವೆ. ಶಾಲ್ಮಲಾ ನದಿ ಮತ್ತು ಇದು ಉಗಮ ಆಗೋದು ಸೋಮೇಶ್ವರ ಗುಡಿಯಲ್ಲಿ ಉಗಮ ಆಗುತ್ತಾ. ಇದು ಮುಂದೆ ಬೆಡ್ತಿ ಮತ್ತು ಗಂಗಾವಳಿ ಅಂತ ಹೆಸರಿನಿಂದನೇ ಹರಿತೈತಿ, ಹೌದಾ? ಎರಡು ಒಂದೇ ಹೆಸರಿನಿಂದ ಮುಂದೆ ಕಂಟಿನ್ಯೂ ಆಗುತ್ತೆ. ಕಣಿವೆ ಸಂರಕ್ಷಣಾ ಪ್ರದೇಶದಲ್ಲಿ ಇದನ್ನು ನಾವು ಕಾಣ್ಬೋದು. ಮತ್ತು ಶಾಲ್ಮಲಾ ನದಿ ಮಲಬಾರ್ ಪ್ರೈಡ್ ಹಾರ್ನ್ಬಿಲ್ ಎಂಬ ಅಪರೂಪದ ಪಕ್ಷಿಗಳಿಗೆ ಆವಾಸ ಸ್ಥಾನವಾಗಿದೆ. ಅಲ್ಲಿ ನಾವು ಈ ಹಾರ್ನ್ ಬಿಲ್ಗಳನ್ನು ಕಾಣ್ಬೋದು. ಸೊ ಸಾಧನೆ ಕೆರೆ ನಾನು ಆಗಲೇ ಹೇಳಿದೆ, ದ ರಾ ಬೇಂದ್ರೆಯವರಿಗೆ ಸಂಬಂಧಪಟ್ಟಿದ್ದ ಸ್ಫೂರ್ತಿ ನೀಡಿದ ಸ್ಥಳ. ಇದನ್ನು ಮೊನ್ನೆ ಪಿ ಸಿ ಪರೀಕ್ಷೆಯಲ್ಲಿ ಕೇಳಿದ್ರು. ಇದು ಧಾರವಾಡನಲ್ಲಿ ಕಂಡುಬರುತ್ತೆ. ಅದಾದಮೇಲೆ ಉಣ್ಕಲ್ ಕೆರೆ ಭವ್ಯವಾದ ಸೂರ್ಯಾಸ್ತವನ್ನು ಸೂರ್ಯೋದಯವನ್ನು ಇಲ್ಲಿ ನಾವು ನೋಡ್ಬೋದು. ಇದು ಹುಬ್ಬಳ್ಳಿಯಲ್ಲಿ ಕಂಡುಬರುತ್ತೆ. ಸೊ ಇದಾದಮೇಲೆ ಬೆನ್ನಿ ಬೆಣ್ಣೆಗೆರೆ ಹಾಂ ಖಾದ್ರಿಯಾಗಿದೆ ಅದು ಖಾದಿ ಗ್ರಾ ಗ್ರಾಮೋದ್ಯೋಗ ಕೇಂದ್ರ ಇಲ್ಲಿ ನಾವು ಕಾಣ್ಬೋದು. ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ನಿಗದಿಪಡಿಸಿದಂಥ ಮಾನದಂಡಕ್ಕೆ ಅನುಸಾರವಾಗಿ ರಾಷ್ಟ್ರಧ್ವಜಗಳನ್ನು ತಯಾರಿಸುವಂಥ ಪ್ರಸ್ತುತ ದೇಶದ ಏಕೈಕ ಕೇಂದ್ರ ಅಂತ ಹೇಳ್ಬೋದು. ಇದು ಎಲ್ಲಿದೆ ಅಂತಾರೆ ಹುಬ್ಬಳ್ಳಿ ಧಾರವಾಡನ ಒಂದು ಗರಗ ಎಂಬಲ್ಲಿದೆ. ಸೊ ಇದಕ್ಕೇನು ನೂಲು ಸಪ್ಲೈ ಆಗುತ್ತಲ್ಲ ಅದು ಎಲ್ಲಿಂದ ಆಗುತ್ತಾ? ಬಾಗಲಕೋಟೆ ಜಿಲ್ಲೆಯಿಂದ ಸಪ್ಲೈ ಆಗುತ್ತೆ. ಅದು ತುಳಸಿಗೇರಿಯಿಂದ, ಎಕ್ಸ್ಪ್ರೆಸ್ಲಿ ತುಳಸಿಗೇರಿ ಹನುಮಪ್ಪ ಅಂತ ಏನು ಕರಿತೀವಿ ಅಲ್ಲಿಂದ ಇದು ಸಪ್ಲೈ ಆಗ್ತದೆ. ಸೊ ಮುರಾ ಎಮ್ಮೆಗಳನ್ನು ನಾವು ಉತ್ತರ ಕನ್ನಡದಲ್ಲಿ ಏಕೈಕ ಎಮ್ಮೆ ತಳಿಗಳ ಸಂಶೋಧನಾ ಕೇಂದ್ರ ತೇಗೂರಿನಲ್ಲಿ ಕಾಣ್ಬೋದು. ಇಲ್ಲಿ ಸ್ಪು ಸೂರ್ತಿ ಮತ್ತು ಮುರ್ರ ತಳಿ ಕಂಡುಬರ್ತವೆ. ಸೊ ಇದಾದಮೇಲೆ ಕಲಘಟಗಿ ತೊಟ್ಟಿಲಿಗೆ ಹೆಸರುವಾಸಿಯಾಗಿದೆ. ಕಲಘಟಗಿ ತೊಟ್ಟಿಲಿಗೆ ಹೆಸರುವಾಸಿಯಾಗಿದೆ. ಅದಾದಮೇಲೆ ಇಂಪಾರ್ಟೆಂಟ್ ಆಗೋದು ಧಾರವಾಡದ ಪೇಡ, ನವಲಗುಂದದ ಝಮಕಾನೆ. ಇವೇನು ಪಡೆದುಕೊಂಡಿದ್ದಾವೆ ಅಂತಂದರೆ ಸೊ ಜಿಯೋಗ್ರಫಿಕಲ್ ಇಂಡಿಕೇಶನ್ ಟ್ಯಾಗನ್ನು ಪಡೆದುಕೊಂಡಿದ್ದಾವೆ.
ಸೊ ಬೊರುಕಾ ಟೆಕ್ಸ್ಟೈಲ್ಸ್ ಮತ್ತು we are L logistics limited ಹುಬ್ಬಳ್ಳಿಯಲ್ಲಿ ಕ ಮುರುಡೇಶ್ವರ ಸೆರಾಮಿಕ್ಸ್ ಕಂಡುಬರುತ್ತೆ, ಸೆರಾಮಿಕ್ಸ್ ಆಗಬೇಕದು. So K M F Dharwad ತರಬೇತಿ ಸಂಸ್ಥೆ ಕೂಡ ಇಲ್ಲಿ ನಾವು ಕಾಣ್ಬೋದು. ಅದಾದಮೇಲೆ ಧಾರವಾಡ ಜಿಲ್ಲೆಯಲ್ಲಿ I I ಟಿಯನ್ನು ಸ್ಥಾಪಿಸಲಾಗಿದೆ. ಎರಡು ಸಾವಿರದ ಹದಿನೈದರಲ್ಲಿ ಏನಾಗಿತ್ತು, ನ್ಯೂಸಲ್ಲಿತ್ತು, ಹದಿನಾರರಲ್ಲಿ ಇದನ್ನು ಪ್ರಾರಂಭಿಸಲಾಯಿತು. ಕರ್ನಾಟಕದ ಏಕೈಕ ಮತ್ತು ಮೊದಲ I I I T ಅಂತ ಹೇಳ್ಬೋದು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ನಾವು ಇದನ್ನು ಹೇಳಬೇಕಾಗತ್ತಾ. ಅದಾದಮೇಲೆ ನಮಗೆ ಇಂಪಾರ್ಟೆಂಟ್ ಆಗೋದೇನೆಂದರೆ ಧಾರವಾಡದಲ್ಲಿ ಕರ್ನಾಟಕದ ಹೈಕೋರ್ಟ್ ಪೀಠವನ್ನು ಎರಡು ಸಾವಿರದ ಎಂಟು ಜುಲೈ ನಾಲ್ಕರಂದು ಸ್ಥಾಪಿಸಲಾಗಿದೆ. ಧಾರವಾಡದ ಜಿಲ್ಲೆಯನ್ನು ಭಾರತದ ಸಹಕಾರಿ ಚಳವಳಿಯ ತೊಟ್ಟಿಲಂತ ಕೂಡ ಕರೀತಾರೆ. ಇದಾದಮೇಲೆ ನಮಗೆ ಮತ್ತೆ ಏನು ವಿಷಯ ಅಂತಂದರೆ ಒಂದು ಕರ್ನಾಟಕ ವಿಶ್ವವಿದ್ಯಾಲಯ ಕಂಡು ಬರ್ತದೆ. ಇದರ ಧ್ಯೇಯವಾಕ್ಯ ಯಾವುದಂದರೆ ಅರಿವೇ ಗುರು. ಇದು ಸ್ವತಂತ್ರಗೊಳ್ಳೋಕಿನ ಮುಂಚೆನೇ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಆಮೇಲೆ ಕ ಅದೇ ಒಂದು ಭಾಗದಲ್ಲಿ ಧಾರವಾಡದಲ್ಲಿ ಏನು ಕಂಡುಬರ್ತದೆ, ಕೃಷಿ ವಿಶ್ವವಿದ್ಯಾಲಯ ಕಂಡುಬರ್ತದೆ. ಆಮೇಲೆ ಹುಬ್ಬಳ್ಳಿಯಲ್ಲಿ ಕಾನೂನು ವಿಶ್ವವಿದ್ಯಾಲಯ ಕಂಡುಬರ್ತದೆ. ಆಮೇಲೆ K V G B bank ಅಂತ ಏನು ಕರಿತೀವಿ, ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ ಏನಿದೆ ಇದರ ಕೇಂದ್ರ ಕಚೇರಿ ಕೂಡ ಅಲ್ಲಿಯೇ ಕಂಡುಬರ್ತದೆ. ಆಮೇಲೆ ನಮಗೆ ಇಂಪಾರ್ಟೆಂಟಾಗಿ ಮತ್ತೆ ಏನು ಕೆ ಕಂಡುಬರ್ತದೆ, N W K R T C ಅಂತ ಏನು ಕರಿತೀವಿ, ಅಲ್ಲಿ ಕೇಂದ್ರ ಕಚೇರಿ ಇದೆ ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ. ಮತ್ತು ಇದಕ್ಕೆ ಇಂಪಾರ್ಟೆಂಟಾಗಿ ಮತ್ತೆ ಬಹಳ ಪ್ರಸಿದ್ಧಿ ಇರ್ತಕ್ಕಂಥ ಒಂದು ಪ್ಲೇಸ್ ಅಂದರೆ ಸಿರುಗುಪ್ಪ. ಯಾಕೆ ಸಿರುಗುಪ್ಪ, ಧಾರವಾಡ ಜಿಲ್ಲೆಯ ಸಿರುಗುಪ್ಪ ಯಾಕೆ ಫೇಮಸ್ ಆಗಿದೆ? ಸೌರ ಇಂಧನ ಗ್ರಾಮ ಅಂತೇಳಿ ಇದು ಘೋಷಣೆ ಆಗಿದೆ. ಸೌರ ಇಂಧನ ಗ್ರಾಮ ಅಂತೇಳಿ ಘೋಷಣೆ ಆಗಿದೆ. So thanks for watching. Let's meet again in next class.